ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಗೋಲಗೇರಿ ಗ್ರಾಮದಲ್ಲಿ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಗೋಲಗೇರಿ ಗ್ರಾಮದಲ್ಲಿ ಕಲಕೇರಿ ಪೊಲೀಸ್ ಠಾಣೆಯ ಪಿಎಸ್ಐ ಸುರೇಶ್ ಮಂಟೂರ್ ಅವರ ನೇತೃತ್ವದಲ್ಲಿ ಪೊಲೀಸ್ ಮನೆ ಮನೆಗೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಪಿಸಿ ಶಿವಶಂಕರ್ ಅಳಿಸಾಗರ್ ಸೇರಿದಂತೆ ಸಿಬ್ಬಂದಿಗಳು ಗ್ರಾಮದಲ್ಲಿ ಮನೆ ಮನೆಗೆ ಭೇಟಿ ನೀಡಿ ಸಾರ್ವಜನಿಕರೊಂದಿಗೆ ಸಂವಾದ ನಡೆಸಿದರು. ಗ್ರಾಮಸ್ಥರ ವಿವಿಧ ಸಮಸ್ಯೆಗಳನ್ನು ಆಲಿಸಿ ಕಾನೂನು ಸುವ್ಯವಸ್ಥೆ ಕಾಪಾಡಲು ಹಾಗೂ ಜನರ ಭದ್ರತೆಗಾಗಿ ಸಲಹೆ ಸೂಚನೆ ನೀಡಲಾಯಿತು. ಈ ಕಾರ್ಯಕ್ರಮದ ಉದ್ದೇಶ ಜನರ ಮತ್ತು ಪೊಲೀಸರ ನಡುವಿನ ನಂಟನ್ನ ಬಲಪಡಿಸುವುದಾಗಿದೆ. ಜಿಲ್ಲಾ ವರದಿ ಮಹಬೂಬ್ ಬಾಷಾ ಮನಗೋಡಿ.
ಇದು ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮ ಅಂತೇಳಿ ಮಾನ್ಯ ಗೃಹ ಸಚಿವ ಪರಮೇಶ್ವರ್ ಸಾಹೇಬರದು ಯೋಜನೆ ರೀ. ಅದ್ರ ಸಲುವಾಗಿ ನಾವು ಮನೆ ಮನೆ ಪೊಲೀಸ್ ಕಾರ್ಯಕ್ರಮ ಕುರಿತು ಬಂದಿದ್ದೇವೆ. ನಿಮ್ಮ ಏನ್ ಸಮಸ್ಯೆ ಅದಾವ ಹೇಳ್ರಿ, ನಾವು ಮೇಲಾಧಿಕಾರಿಗಳು ತಿಳಿಸ್ತೀವಿ.
ಆಯ್ತ್ರಿ, ನಮ್ದು ಸಮಸ್ಯೆ ಏನಾಯ್ತ್ರಿ, ಈಗ ಸದ್ಯ ನಮ್ಗ ಇಲ್ಲಿ ಇರುದು, ಇಲ್ಲಿ ಬಂದು ಇದು ಕಾಡ ಅದಿಲ್ರಿ, ಇದು ಇಲ್ಲಿ ನಾವು ಇದ್ದಿದ್ದು ಕ್ಯಾಂಪ್ದಾಗ ನಾವು ಇದ್ದಿದ್ದೇವ್ರಿ. ಇದ್ದದಕ್ಕ ಈಗ ಸದ್ಯ ಯಾರು ನಮ್ಗ ಇಲೆಕ್ಷನ್ದಾಗನು ಬರ್ತಾರ, ಅದು ಮಾಡ್ತಾರ, ಏನೂ ಮಾಡಿಲ್ರಿ ನಮ್ಗ. ಯಾರು ಸುಮ್ಮ ಓಟ್ ಹಾಕ್ತಾರ ನಮ್ಗ, ನಿಮ್ಗ ಮನಿ ಮಾಡ್ತೇವು, ಹಂಗ್ ಮಾಡ್ತೇವು ಅಂತ ಅತ್ತಾರೆ. ಬರೇ ಅದೇ ಅದೇ ಇದು ಕೊಡ್ತಾರೆ ನನ್ಗ. ಒಟ್ಟು ನಮ್ಗೆ ಏನ್ ಮಾಡ್ಯಾರ್ರಿ, ನಮ್ಗೆ ಬೆಂಬಲ ಏನೂ ಮಾಡಿಲ್ರಿ ಇಲ್ಲಿ. ನಾವು ಹ್ಯಾಂಗ್ ಮಾಡ್ಬೇಕು, ನಮ್ಗೇನು ಊರಾಗ ಜಾಗ ಇಲ್ರಿ, ಅಡವ್ಯಾಗ ಜಮೀನ್ ಇಲ್ರಿ, ಏನು ನಾವು ಹ್ಯಾಂಗ್ ಮಾಡ್ಬೇಕು, ಹ್ಯಾಂಗ್ ಬದುಕ್ಬೇಕು, ಅದಕ್ಕೆ ನಮ್ಗ ಬೇಕ್ರಿ. ಈಗ ಈ ಪತ್ರೆ ಶೆಡ್ ಹೊಡ್ಕೊಂಡು ಎಷ್ಟ್ ದಿನ ನಾವು ಇರ್ಬೇಕ್ರಿ ಸರ, ಅದು ಬೇಕು.
ಕುಡಿಯಾಕ ನೀರ್ನು ಇಲ್ರಿ ಕುಡಾಯ್ನಿ.
ಕುಡಿಯಾಕ ನಮ್ಗ ಇಲ್ಲಿ ಒಂದು ಬೋರ್ ಹಾಕಿ ಕೊಟ್ಟಿಲ್ರಿ ಸರ, ಒಂದು ಬೋರ್ ಇಲ್ಲ.
ಇದು ಚರಂಡಿನೂ
ನಮಗ ಒಂದು ಚರಂಡಿನ ಮಾಡಿಲ್ಲ, ನಮಗ ಒಂದು ರೋಡ್ನು ಮಾಡಿ ಕೊಟ್ಟಿಲ್ಲ, ಒಂದು ಕರೆಂಟ್ ಬಿಲ್ ಹಾಕಿಲ್ಲ. ಕರೆಂಟ್ ಒಂದು ನಾವು ಪುಗ್ಸೇಟಿಗೆ ತಗೊಂಡಂಗಾಗಿದ್ರಿ ನಾವು, ಅವ್ರ ಗೌರ್ಮೆಂಟ್ ನಮಗ್ ಕೊಟ್ಟಿಲ್ರಿ. ನಮ್ದು ನಾವು ಮಾಡ್ಕೊಂಡಿದ್ದೆವು ಅಟೇ, ನಾವು ಮಾಡ್ಕೊಂಡಿದ್ದು ಅಟೇ ಅದ.
ಆಯ್ತು, ಈಗ ನಿಮ್ಮ ಸಮಸ್ಯೆಗಳು ನಮ್ಮ ಮೇಲಾಧಿಕಾರಿಗಳು ತಿಳಿಸ್ತೀವ್ರಿ. ತಿಳಿಸಿ ಇದು ಮನೆ ಮನೆ ಪೊಲೀಸ್ ಕಾರ್ಯಕ್ರಮ ಮುಖಾಂತರ ಸಂಬಂಧಪಟ್ಟ ಇಲಾಖೆಯವರು ತಿಳಿಸಿ, ನಮ್ಮ ಮೇಲಾಧಿಕಾರಿ ತಿಳಿಸಿ, ಆ ಸಮಸ್ಯೆ ಪರಿಹಾರ ಮಾಡಕ್ ನಾವು ಪ್ರಯತ್ನ ಮಾಡ್ತೀವಿ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ.
ಮಾಡ್ತೇವೆ.